ವಿನಯ್ ಶ್ರೀನಿವಾಸ್ ಅವರೇ, ಅಂದ್ರೆ ಅಂದ್ರೆ ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಯಾರಾದ್ರೂ ಕಕ್ಷಿದಾರರು ಅಥವಾ ಅಕ್ಯೂಸ್ಡ್ ಅಥವಾ ಕಂಪ್ಲೇಂಟ್ ಕೊಟ್ಟವರು ಫ್ರಸ್ಟ್ರೇಟ್ ಆಗಿ ಈ ತರದನ್ನ ಮಾಡ್ತಾರೆ. ಕೆಲವು ಕೋರ್ಟ್ಗಳಲ್ಲಿ ನಾವು ಇದನ್ನ ಗಮನಿಸಿದೀವಿ. ಆದ್ರೆ ಒಬ್ಬ ವಕೀಲ ಆತ ಕಲ್ತಿರೋದು, ಆತ ಪ್ರಾಕ್ಟೀಸ್ ಮಾಡ್ತಿರೋದು ಎಲ್ಲವೂ ಸಂವಿಧಾನದ ಆಧಾರದ ಮೇಲೆ ಆಗಿರೋ ಸಂದರ್ಭದಲ್ಲಿ ಆತ ಒಂದ್ ಒಂದ್ ಧರ್ಮದ ಬಗ್ಗೆ ಆತರ ಹೇಳಿಕೆ ಕೊಡ್ತಾನೆ, ಮುಖ್ಯ ನ್ಯಾಯಮೂರ್ತಿಗಳ ಮೇಲೇನೆ ಅಟ್ಯಾಕ್ ಮಾಡಕ್ ಹೋಗ್ತಾನೆ ಅಂತ ಅಂದ್ರೆ ಇದು ಯಾವ ತರದ ಮನಸ್ಥಿತಿ, ಇದನ್ನ ಹೇಗ್ ನೋಡ್ತೀರಿ ತಾವು?
ಇದು ಬಾಲನ್ ಅವರು ಹೇಳ್ದಂಗೆ ಇದೊಂದು ಕಾನ್ಸ್ಪಿರಸಿ, ಇಲ್ಲೊಂದು ಪಿತೂರಿ ಇದೆ. ಇದು ಯಾರೋ ಒಬ್ಬ ವ್ಯಕ್ತಿ ಏನೋ ಮಾತಾಡಿರೋದು ಅಲ್ಲ. ಯಾಕೆಂದ್ರೆ ಆ ಈ ಕೇಸ್ ಯಾವ ಕೇಸಲ್ಲಿ ಆ ವಿಷ್ಣು ಮೂರ್ತಿ ಬಗ್ಗೆ ಕೇಸ್ ಇತ್ತು, ನಮ್ಮ ಮುಖ್ಯ ನ್ಯಾಯಾಧೀಶರು ಏನೋ ಒಂದು ಹೇಳಿದ್ರು ಕೋರ್ಟ್ ಅಲ್ಲಿ. ಅದಾದ ನಂತರ ಹಲವಾರು ಯೂಟ್ಯೂಬರ್ಗಳು ಯೂಟ್ಯೂಬ್ ಡಿಸ್ಕಷನ್ಗಳಲ್ಲಿ ಗವಾಯಿ ಅವ್ರ ಮೇಲೆ ಅಟ್ಯಾಕ್ ಮಾಡುವಂತ ಒಂದು ಪ್ರಚೋದನೆ ಮಾಡ್ತಾ ಇದ್ದಾರೆ. ಅಜಿತ್ ಭಾರತಿ ಅಂತ ಒಬ್ಬ ಯೂಟ್ಯೂಬರ್ ಇದ್ದಾನೆ, ಆ ಅವನ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಇದ್ರ ಬಗ್ಗೆ ಒಂದು ಡಿಸ್ಕಷನ್ ಆಗುತ್ತೆ. ಅದ್ರಲ್ಲಿ ಒಬ್ಬ ಹೇಳ್ತಾನೆ, ಈಗ ಗವಾಯಿ ಮುಖದ ಮೇಲೆ ಉಗಿದ್ರೆ ಮ್ಯಾಕ್ಸಿಮಮ್ ಸಿಕ್ಸ್ ಮಂತ್ಸ್ ಪನಿಷ್ಮೆಂಟ್ ಅಷ್ಟೇ, ಯಾಕೆ ಆದ್ರೂ ಜನ ಯಾಕೆ ಹೋಗಿ ಉಗಿತಿಲ್ಲ ಅವನ್ ಮುಖದ ಮೇಲೆ, ಆ ರೀತಿ ಮಾತಾಡ್ತಾ ಇದ್ದಾರೆ. ನಾನ್ ಹೇಳ್ತಿರೋದಲ್ಲ, ಯೂಟ್ಯೂಬ್ ಚಾನೆಲ್ ಅಲ್ಲಿ ಆ ತರ ಮಾತಾಡಿದ್ದಾರೆ. ಸೊ ಈ ರೀತಿ ಪ್ರಚೋದನೆ ಆಗ್ಲಿಂದ ನಡೀತಾ ಇದೆ, ಆ ಡಿಸ್ಕಷನ್ ಆದಾಗಿಂದ ನಡೀತಾ ಇದೆ. ಇವತ್ತು ಇಷ್ಟೆಲ್ಲ ಆದ್ಮೇಲೂ ಸಹ ಅಜಿತ್ ಭಾರತಿ ಮತ್ತೆ ಹೇಳ್ ಟ್ವೀಟ್ ಮಾಡ್ತಾನೆ ಓಪನ್ ಆಗಿ, ಇವತ್ತು ಒಂದು ಚಪ್ಪಲಿ ಮಾತ್ರ ಎಸ್ತಾಗಿದೆ, ಇದೇ ತರ ಇವ್ರು ಸನಾತನ ಧರ್ಮ ವಿರುದ್ಧ ಮಾತಾಡ್ತಾ ಇದ್ರೆ ರೋಡ್ ಅಲ್ಲಿ ಜನ ಬಂದು ಹೊಡಿತಾರೆ ಈ ಜಡ್ಜ್ಗಳಿಗೆ ಅಂತ. ಇನ್ಯಾರೋ ರೈಟ್ ವಿಂಗ್ ಅಕೌಂಟ್ಗಳು ಎ ಐ ವಿಡಿಯೋಗಳನ್ನ ಯೂಸ್ ಮಾಡ್ಕೊಂಡು ಜಸ್ಟಿಸ್ ಗವಾಯ್ ಅವರು ಅವ್ರ ಮುಖಕ್ಕೆ ಒಂದು ಬ್ಲೂ ಪೇಂಟ್ ಹಚ್ಚಿ ಅವರ ಹೆಗಲ್ಗೆ ಒಂದು ಪಾಟ್ ಹಾಕಿರೋ ತರ ಮಾಡಿ ಒಂದು ಶೂ ಅಲ್ಲಿ ಯಾರೋ ಹೊಡಿಯೋ ತರ ವಿಡಿಯೋ ಮಾಡಿ ಈ ತರ ಎಲ್ಲ ಅವಮಾನ ಮಾಡ್ತಾ ಇದಾರೆ. ಅಂದ್ರೆ ಇದು ಯಾರೋ ಒಬ್ರು ಫ್ರಸ್ಟ್ರೇಟ್ ಆಗಿ ಏನೋ ಮಾತಾಡಿರೋದಲ್ಲ, ಇದು ಒಂದು ಪಿತೂರಿ, ಇದೊಂದು ಸಂಚು. ಜಸ್ಟಿಸ್ ಗವಾಯ್ ಅವರು ಎಸ್ ಸಿ ಕಮ್ಯುನಿಟಿ ಅವರು, ಅವ್ರು ಬುದ್ಧಿಸಂ ಕನ್ವರ್ಟ್ ಆಗಿದ್ದಾರೆ, ಆದ್ರೆ ಅವ್ರ ಎಸ್ ಸಿ ಕಮ್ಯುನಿಟಿ ಅವರು, ಅವರು ಜಾತಿಯಿಂದನೇ ಈ ಒಂದು ಅಟ್ಯಾಕ್ ಆಗಿದೆ, ಬೇರೆ ಏನೂ ಅಲ್ಲ. ಮತ್ತೆ ಅಡ್ವೊಕೇಟ್ ಅನಸ್ ತನ್ವೀರ್ ಅವರು ಟ್ವೀಟ್ ಮಾಡಿದ್ರು, ಅವ್ರು ಸುಪ್ರೀಂ ಕೋರ್ಟ್ ಅಲ್ಲಿ ಇದ್ರು ಅನ್ಸುತ್ತೆ ಈ ಘಟನೆ ನಡೆದಾಗ. ಆ ವ್ಯಕ್ತಿ ಯಾರು ಇವ್ರ ಮೇಲೆ ಜಸ್ಟಿಸ್ ಗವಾಯಿ ಮೇಲೆ ಶೂ ಎಸಿತಾರೋ ಅವ್ರ ಆಮೇಲೆ ಅಪಾಲಜೈಸ್ ಮಾಡ್ತಾರಂತೆ, ಈ ಶೂ ಬರೀ ಜಸ್ಟಿಸ್ ಗವಾಯ್ ಅವ್ರಿಗೆ ಇದ್ದಿದ್ದು ಇನ್ನೊಬ್ರು ಜಡ್ಜ್ಗೆ ಅಪಾಲಜೈಸ್ ಮಾಡ್ತಾರಂತೆ, ಅವ್ರಿಗೆ ಕ್ಷಮೆ ಕೇಳ್ತಾರಂತೆ, ಇದು ನಿಮ್ಗಲ್ಲ ಅವ್ರಿಗೆ.
ಹೌದು ಹೌದು ಹ್ಮ್
ಸೊ ಅಂದ್ರೆ ಏನ್ ಅರ್ಥ ಇದು? ಇದ್ರ ಅರ್ಥ ಏನಂತ ಹೇಳಿದ್ರೆ it's a casteist attack. ಜಾತಿಯಿಂದ ಈ ಅಟ್ಯಾಕ್ ಆಗಿರೋದು, ಹೇಟ್ ಸ್ಪೀಚ್ ಇಂದ ಅಟ್ಯಾಕ್ ಆಗಿರೋದು, ಮತ್ತೆ ರೂಲಿಂಗ್ ಪಾರ್ಟಿ ಏನಿದೆಯೋ ಅವ್ರು ಇಷ್ಟು ವರ್ಷಗಳಿಂದ ಈ ಒಂದು ಸನಾತನ ಧರ್ಮ, ಈ ಹಿಂದೂ ಪರ ಇಂಥವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಟ್ವಿಟರ್ ಅಲ್ಲಿ ಯಾರು ಹೇಟ್ ಸ್ಪೀಚ್ ಜಾಸ್ತಿ ಮಾಡ್ತಾರ ಅಂತವ್ರನ್ನೇ ನರೇಂದ್ರ ಮೋದಿ ಅವರೇ ಫಾಲೋ ಮಾಡ್ತಾರೆ. ಮತ್ ನೀವ್ ಹೇಳ್ದಂಗೆ ಮೋದಿ ಆಗ್ಲಿ ಇನ್ಯಾರೇ ಆಗ್ಲಿ ತುಟಿಕ್ ಪಿಟಿಕ್ ಅಂದಿಲ್ಲ, ಇವತ್ತು ಒಂದು ಟ್ವೀಟ್ ಮಾಡಿಲ್ಲ. ಈಗ್ಲೂ ಮೋದಿ ಅವ್ರ ಟ್ವಿಟರ್ ಅಕೌಂಟ್ ಚೆಕ್ ಮಾಡ್ದೆ, ಯಾವ್ದೋ ಒಂದು ಶಾರದಾ ಪೂರ್ಣಿಮಾಗೆ ಏನೋ ವಿಶ್ ಮಾಡಿದ್ದಾರೆ ಜನಗಳಿಗೆ, ಇನ್ಯಾರೋ ವಿ ಕೆ ಮಲ್ಹೋತ್ರ ಅಂತ ಒಂದು ಬುಕ್ ಯಾರೋ ಅವ್ರು ಬರ್ದಿದ್ದಾರೆ ನಮ್ಮ ಪಾರ್ಟಿಯವರು, ಅದ್ರ ಬಗ್ಗೆ ಏನೋ ಹಾಕಿದ್ದಾರೆ. ಇಷ್ಟೊತ್ತಾಗಿದೆ ಒಂದು ಟ್ವೀಟ್ ಸಹ ಮಾಡಿಲ್ವಲ್ಲ ಇವರು. ಯಾವ್ದ್ಯಾವ್ದೋ ದೇಶದಲ್ಲಿ ಏನೇನೋ ಆದ್ರೆ ಎಲ್ಲ ಟ್ವೀಟ್ ಮಾಡ್ತಾರೆ. ನಮ್ಮ ಮುಖ್ಯ ನ್ಯಾಯಾಧೀಶರ ಮೇಲೆ ಒಬ್ರು ಶೂ ತೆಗೆದು ಎಸ್ತಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಸೌಜನ್ಯ ಇಲ್ಲ. ಹೋಗ್ಲಿ, ನರೇಂದ್ರ ಮೋದಿ ಮಾತಾಡಿಲ್ಲ, ಇನ್ಯಾರಾದ್ರೂ ಮಾತಾಡ್ಬೋದಲ್ಲ.
ಇಲ್ಲಿ ನಮ್ಮ ಕರ್ನಾಟಕದಲ್ಲೂ ನಮ್ಮ ಅಪೋಸಿಷನ್ ಲೀಡರ್ಗಳಿದ್ದಾರೆ, ಅವರು ಒಂದ್ ಮಾತಾಡಿಲ್ವಲ್ಲ. ಮಾತಾಡ್ತಿದ್ರೆ ಸಂವಿಧಾನ ನಾವು ರಕ್ಷಣೆ ಮಾಡ್ತೀವಿ, ನಾವು ದಲಿತರ ಪರ ಇದೀವಿ, ನಾವು ಹಿಂಗೆ ನಾವು ಹಂಗೆ ಅಂತ ಹೇಳ್ತಾರೆ. ಒಂದು ಬಾಯಿ ಮಾತಾಡಿಲ್ಲ ಅವರು. So it points to a conspiracy.
Vinay ಹೇಳಿ.
ನಾನ್ ಹೇಳ್ತಿರೋದು ಮುಖ್ಯ ನ್ಯಾಯಾಧೀಶರ ಮೇಲೆ ಇವರು ಶೂ ಎಸಿತಾರೆ ಅಂತ ಹೇಳಿದ್ರೆ ಡೆಲ್ಲಿ ಪೊಲೀಸ್ ಇಲ್ಲಿ ತನಕ ಒಂದು ಎಫ್ ಐ ಆರ್ ಸಹ ರಿಜಿಸ್ಟರ್ ಆಗಿಲ್ವಲ್ಲ. ಬಾರ್ ಕೌನ್ಸಿಲ್ ಸಸ್ಪೆಂಡ್ ಮಾಡಿದ್ದಾರೆ, ಡೆಲ್ಲಿ ಪೊಲೀಸ್ ಏನ್ ಮಾಡ್ತಾ ಇದ್ದಾರೆ? ಇದು ಅಟ್ರಾಸಿಟೀಸ್ ಆಕ್ಟ್ ಕೆಳಗಡೆ ಇದೊಂದು ಇನ್ಸಲ್ಟ್. ಅವ್ರು ಬುದ್ಧಿಸಮ್ ಕನ್ವರ್ಟ್ ಆದ್ರೂ ಸಹ ಅವ್ರ ಎಸ್ ಸಿ ಕಮ್ಯುನಿಟಿ ಆಗಿರೋದ್ರಿಂದ ಪ್ರಿವೆನ್ಷನ್ ಆಫ್ ಅಟ್ರಾಸಿಟೀಸ್ ಆಕ್ಟ್ ಕೆಳಗಡೆ ಕವರ್ ಆಗುತ್ತಿದ್ದು. ಇದು ಇಂಟೆನ್ಷನಲಿ ಒಬ್ರು ಎಸ್ ಸಿ ಮೆಂಬರ್ ನ ಪಬ್ಲಿಕ್ ವ್ಯೂ ನಲ್ಲಿ ಇನ್ಸಲ್ಟ್ ಮಾಡ್ತಿರೋದು ಇವರು, ಮತ್ತೆ ಕ್ರಿಮಿನಲಿ ಇಂಟಿಮಿಡೇಟ್ ಮಾಡ್ತಾ ಇರೋದು ಇವರು. ಯಾಕೆ ಒಂದು ಎಫ್ ಐ ಆರ್ ಸಹ ಆಗಿಲ್ಲ? ಇದೇ ಒಂದು ಮುಸಲ್ಮಾನ ಈ ತರ ಏನಾದ್ರು ಮಾಡಿದ್ರೆ ಅವ್ರ ಮೇಲೆ ಇಷ್ಟೊತ್ತು ಯು ಎ ಪಿ ಆಗಿರೋದು, ಅವ್ರ ಮನೆ ಬುಲ್ಡೋಸ್ ಮಾಡಿರೋರು, ಇನ್ನೇನೋ ಮಾಡಿರೋರು, ಅವ್ರ ಇಡೀ ಏರಿಯಾನೇ ಬುಲ್ಡೋಸ್ ಮಾಡಿರೋರು, ಈತನ ಮೇಲೆ ಒಂದು ಎಫ್ ಐ ಆರ್ ಸಹ ಆಗಿಲ್ವಲ್ಲ. ಡೆಲ್ಲಿ ಪೊಲೀಸ್ ಅವ್ರು ಏನ್ ಮಾಡ್ತಾ ಇದ್ದಾರೆ? ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಆಯ್ತು, ಅವ್ರ ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ದಾರೆ, ಮೂರ್ ಅವರ್ ಆಯ್ತು ಸಸ್ಪೆಂಡ್ ಮಾಡಿ. ಬಟ್ ಪೊಲೀಸ್ ಆಕ್ಷನ್ ಎಲ್ಲಿದೆ? ಇನ್ವೆಸ್ಟಿಗೇಷನ್ ಎಲ್ಲಿದೆ? ಅವ್ರು ಬಂಧನದಲ್ಲಿದ್ದಾರ? ಎಲ್ಲಿದ್ದಾರ ವ್ಯಕ್ತಿ? ಯಾಕೆ ಅವ್ರಿಗೆ ಇಷ್ಟು ಒಂದು ಸಪೋರ್ಟ್ ಇದೆ? ಹೆಂಗೆ ನೀವು ಒಂದು ಸುಪ್ರೀಂ ಕೋರ್ಟ್ ಹೋಗ್ಬಿಟ್ಟು ಸಿ ಮೇಲೆ ಶೂ ಆಗ್ಬಿಟ್ಟು ಹೆಂಗೆ ಈ ತರ ಆರಾಮಾಗಿರಕ್ಕಾಗತ್ತೆ? ಯಾಕೆಂದ್ರೆ ಅವ್ರಿಗೆ ಪ್ರೊಟೆಕ್ಷನ್ ಇದೆ. ಯಾರಿಂದ ಪ್ರೊಟೆಕ್ಷನ್ ಇದೆ? ಆ ಒಂದು ಪ್ರಶ್ನೆ ಇವತ್ತು ದೇಶದಲ್ಲಿ ಎಲ್ಲರೂ ಕೇಳ್ಬೇಕಾಗಿರೋದು. ಯಾರು ಈತನನ್ನ ರಕ್ಷಣೆ ಮಾಡ್ತಾ ಇದ್ದಾರೆ? ಮತ್ತೆ ಆ ವಯಸ್ಸು ನೋಡಿ, ಯಾರೋ ಒಂದು ಯುವಕ ಒಂದು ತುಂಬಾ ರೋಷದಲ್ಲಿ ಮಾಡಿರೋದಲ್ಲ, ಅವ್ರ ವಯಸ್ಸು ನೋಡಿ. ಈ ದೇಶದಲ್ಲಿ ವಾಟ್ಸ್ಆಪ್ ಯೂನಿವರ್ಸಿಟಿಯಿಂದ ಆಗ್ತಿರೋದೇ ಇವತ್ತು ಕಾಣ್ತಾ ಇರೋದು. ಈ ವಯಸ್ಸಾಗಿರೋರು ಎಷ್ಟೋ ಜನ ಬರೀ ವಾಟ್ಸ್ಆಪ್ ಅಲ್ಲಿ ಬರೋದನ್ನೆಲ್ಲ ನಂಬಿ ಆ ದ್ವೇಷನೆಲ್ಲ ಡೈಲಿ ನುಂಗಿ ನುಂಗಿ ಈ ತರ ಆಗಿದ್ದಾರೆ. ಈ ವಯಸ್ಸರೊಬ್ರು ಈ ತರ ಆಗಿದೆ ಅಂತ ಹೇಳಿದ್ರೆ ಸಮಾಜದ ಗತಿ ಏನಾಗಿದೆ?
ಸರ್, ಅಲ್ಲ, ಅದು ಸಂವಿಧಾನವನ್ನ ಓದ್ಕೊಂಡು ಕಾನೂನು ಪ್ರಾಕ್ಟೀಸ್ ಮಾಡೋರಿಂದ ಆಗ್ತಿರೋದು ಬಹಳ ಆಘಾತಕಾರಿ. ಯಾರೋ ಒಬ್ಬ ಫ್ರಸ್ಟ್ರೇಟ್ ಆಗಿರೋ ವ್ಯಕ್ತಿ ಈ ತರ ಮಾಡ್ತಾನೆ ಅಂತಂದ್ರೆ ಬೇರೆ ರೀತಿಯಾಗಿ ನಾವು ಅರ್ಥ ಮಾಡ್ಕೊಳ್ಬಹುದು.
ಎಕ್ಸಾಕ್ಟ್ಲಿ
ಆದ್ರೆ ಆತ ಪ್ರಾಕ್ಟೀಸ್ ಮಾಡ್ತಿರೋದೇ ಕಾನೂನನ್ನ, ಸಂವಿಧಾನವನ್ನೇ ಓದ್ಬೇಕು ಅಂತ, ಅದನ್ನೇ ಓದಿ ಈ ತರ ಮಾಡ್ತಾನೆ ಅಂದ್ರೆ ವಿನಯ್ ಅವರೇ, ಇದು ಅಂದ್ರೆ ಮುಖ್ಯ ನ್ಯಾಯಮೂರ್ತಿಗಳು ಅನ್ನೋದಕ್ಕಿಂತ ನಿಮ್ಗೆ ದಲಿತರು ಯಾವುದೇ ಹುದ್ದೆಯಲ್ಲಿ ಇರ್ಲಿ, ಅದು ಪ್ರಧಾನಿ ಹುದ್ದೆಯಲ್ಲಿ ಇರ್ಲಿ, ಮುಖ್ಯಮಂತ್ರಿ ಹುದ್ದೆ, ಬಹಳ ಈಸಿ ಅವ್ರ ಬಗ್ಗೆ ಮಾತಾಡೋದು, ಅವರನ್ನ ತೇಜೋವಧೆ ಮಾಡೋದು.
ಎಕ್ಸಾಕ್ಟ್ಲಿ
ಇವತ್ತು ಕೂಡ ಉತ್ತರ ಪ್ರದೇಶದಲ್ಲಿ ಹರಿಓಂ ಅನ್ನುವಂಥ ವ್ಯಕ್ತಿಯನ್ನ ಥಳಿಸಿ ಕೊಂದಿದ್ದಾರೆ ಗುಂಪು. ಆ ಒಬ್ಬ ದಲಿತ ವ್ಯಕ್ತಿಯನ್ನ ಥಳಿಸ್ಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ. ಬಹಳ ಈಸಿನ ಅದು. ಅದು ಮುಖ್ಯ ನ್ಯಾಯಮೂರ್ತಿಗಳೇ ಇರ್ಲಿ ಅಥವಾ ರಾಷ್ಟ್ರಪತಿಗಳೇ ಇರ್ಲಿ, ದ್ರೌಪದಿ ಮುರ್ಮು ಅವ್ರಿರ್ಲಿ ಅಥವಾ ಯಾವುದೇ ಮಂತ್ರಿಗಳಿರ್ಲಿ, ಬಹಳ ಈಸಿನ ಇದು. ಏನ್ ಅನ್ಸುತ್ತೆ ಇದ್ರ ಬಗ್ಗೆ?
ಮೇಡಮ್, ನಮ್ ದೇಶದಲ್ಲಿ ಲಾ ಅಂಡ್ ಆರ್ಡರ್ ವ್ಯವಸ್ಥೆ ಇದೆಯಲ್ಲ, ಅದೇ ಇವತ್ತು ದಲಿತರ ವಿರೋಧವಾಗಿದೆ. ನೀವು ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಅಟ್ರಾಸಿಟಿ ಆಕ್ಟ್ ಆಗಿದೆ ಅಂತ ಹೋಗಿ ಕೇಸ್ ರಿಜಿಸ್ಟರ್ ಮಾಡ್ಬೇಕು ಅಂತ ಹೇಳಿದ್ರೆ ಅವರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ. ಸೊ ಆತರ ಇರ್ಬೇಕಾದ್ರೆ ಆ ಇಡೀ ಲಾ ಅಂಡ್ ಆರ್ಡರ್ದು ಮತ್ತೆ ಈ ನ್ಯಾಯಾಂಗ ವ್ಯವಸ್ಥೆ ಇದೆಯಲ್ಲ, ಅದು ಸಹ ತುಂಬಾ ಒಂದು ಮನುವಾದಿ ಕಾಸ್ಟಿಸ್ಟ್ ಮೈಂಡ್ ಸೆಟ್ ಇಟ್ಕೊಂಡಿದೆ. ಸೊ ದಲಿತರ ಮೇಲೆ ನಿಜವಾಗ್ಲೂ ಅಟ್ಯಾಕ್ ಆದ್ರೂ ಸಹ ಅವರು ಎಫ್ ಐ ಆರ್ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ಆಕ್ಷನ್ ತಗೊಳ್ಳೋದಿಲ್ಲ. ನೀವು ಮಾತಾಡಕ್ ಹೋದ್ರೆ ಇದ್ ಮಾಡ್ತಾರೆ. ಈಗ ನೋಡಿ, ಜಸ್ಟ್ ಲೈವ್ ಲಾ ಅವ್ರು ಟ್ವೀಟ್ ಮಾಡಿದ್ದಾರೆ, ಈ ಆರೋಪಿ ಯಾರಿದಾನೋ ಅವನ್ನ ಬಿಟ್ಬಿಟ್ಟಿದಾರಂತೆ. ಸುಪ್ರೀಂ ಕೋರ್ಟ್ ನಾವು ಕೇಸ್ ಫೈಲ್ ಮಾಡಲ್ಲ ಅಂತ ಹೇಳಿದ್ರಂತೆ, ಅದಕ್ಕೆ ಡೆಲ್ಲಿ ಪೊಲೀಸ್ ಅವ್ರನ್ನ ಬಿಟ್ಬಿಟ್ಟಿದ್ದಾರೆ. ಡೆಲ್ಲಿ ಪೊಲೀಸ್ಗೆ ಸುವಮೋಟೋ ಪವರ್ ಇದೆಯಲ್ಲ, ಅವರು it's a crime, ಚೆನ್ನಾಗ್ ಗೊತ್ತಾಗಿದೆ, ಇಡೀ ದೇಶ ಗೊತ್ತಾಗಿದೆ ಈ ತರ ಒಂದು ಕ್ರೈಮ್ ಆಗಿದೆ ಅಂತ ಹೇಳಿ. ಡೆಲ್ಲಿ ಪೊಲೀಸ್ ಯಾಕೆ suo motu F I R register ಮಾಡ್ಕೊಂಡಿಲ್ಲ?
ಯಾವ್ದಾವ್ದೋ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಇಲ್ದೇ ಇರೋ ವಿಷಯಗಳಿಗೆ ಎಫ್ I R register ಮಾಡ್ಕೊಂಡು ಜನಗಳನ್ನ ಒಳಗಡೆ ಹಾಕ್ತಾರೆ, ನಾಲ್ಕು ವರ್ಷ ಐದು ವರ್ಷ ಹಾಕ್ತಾರೆ. ಉಮರ್ ಖಲೀದ್ ಶಾಂತಿ ಇರ್ಬೇಕು ಅಂತ ಹೇಳಿದಕ್ಕೆ ಐದು ವರ್ಷ ಒಳಗಡೆ ಇದ್ದಾರೆ. ಇಲ್ಲಿ ಯಪ್ಪ ಇಷ್ಟು ಬಾಹಿರವಾಗಿ ಎಲ್ಲರ ಮುಂದೆ ಈ ತರ ಶೂ ಎಸಿತಾನೆ ಅಂದ್ಮೇಲೆ ಅವ್ರ ಕೇಸ್ ಹಾಕಿಲ್ಲ, ನಾವೇನ್ ಮಾಡಕ್?
ಸೋನಂ ವಾಂಗ್ಚುಕ್ ಎಲ್ಲಿದ್ದಾರೆ ಅಂತ
ಹಾ,
ಸೋನಂ ವಾಂಗ್ಚುಕ್ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ. ಈ ಯಾವ್ದ್ಯಾವ್ದೋ ಸೆಕ್ಷನ್ ಹಾಕಿ ಅರೆಸ್ಟ್ ಮಾಡಿ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಇವ್ರನ್ನ ಈ ತರ ಬಿಟ್ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ನಮ್ ದೇಶದಲ್ಲಿ ಕಾಸ್ಟ್ ಅಷ್ಟು ಸ್ಟ್ರಾಂಗ್ ಆಗಿದೆ. I I M B ನಲ್ಲಿ ನೀವ್ ನೋಡಿರ್ಬೋದು, ಪ್ರೊಫೆಸರ್ ಗೋಪಾಲ್ ದಾಸ್ ಅಂತ ಇದಾರೆ, ಅವ್ರಿಗೆ ಜಾತಿ ತಾರತಮ್ಯ ಆಗಿದೆ ಅಂತ ಹೇಳಿ ಒಂದು ಎಫ್ I R register ಆಗುತ್ತೆ, ನಂತರ ಎಫ್ I R stay ಆಗುತ್ತೆ. ಅವ್ರ ಮೇಲೆ ಅಷ್ಟೆಲ್ಲ ತಾರತಮ್ಯ ಆಗ್ತಿದ್ರು ಸಹ ಅವರು ತುಂಬಾ ಒಳ್ಳೆ ರಿಸರ್ಚ್ ಪೇಪರ್ಸ್ ಎಲ್ಲ ಪಬ್ಲಿಷ್ ಮಾಡಿ ಆ, ಒಂದು ಗ್ಲೋಬಲಿನೇ ಒಂದು ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಟಾಪ್ ರೆಕಗ್ನೈಸ್ ಪ್ರೊಫೆಸರ್ಸ್ ಅಲ್ಲಿ ಬಂದಿದ್ದಾರೆ. ಸೊ ನೀವು I I M B ಹೋದ್ರು ಜಾತಿ ನಿಮ್ ಹಿಂದೆ ಬರುತ್ತೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಹೋದ್ರು ಜಾತಿ ನಿಮ್ ಹಿಂದೆ ಬರುತ್ತೆ, ಕೋರ್ಟ್ ಹೋದ್ರು ಜಾತಿ ನಿಮ್ ಹಿಂದೆ ಬರುತ್ತೆ.
ಅಲ್ಲೇ ಜಾಸ್ತಿ ಇರೋದು.
ಸೊ ಹಾಗಾಗಿ ಮೀಡಿಯಾದಲ್ಲಿ ಮತ್ತೆ ನಾವ್ ಇಷ್ಟು ನೋಡ್ಬೋದು, ಯಾವ ಮೀಡಿಯಾ ಎಡಿಟರ್ಸ್ ಎಸ್ ಸಿ ಸಮುದಾಯದವ್ರು ಇದ್ದಾರೆ, ಎಷ್ಟು ಜನ ಆಂಕರ್ಸ್ ಎಸ್ ಸಿ ಅಥವಾ ಎಸ್ ಟಿ ಸಮುದಾಯದವ್ರು ಇದ್ದಾರೆ. ಸೊ ಜಾತಿ ಅನ್ನೋದು ಈ ದೇಶದ ಕಳಂಕ. ಡಾಕ್ಟರ್ ಅಂಬೇಡ್ಕರ್ ಹೇಳ್ದಂಗೆ ಕಾಸ್ಟ್ಸ್ ಆರ್ ಆಂಟಿ ನ್ಯಾಷನಲ್, ಜಾತಿನೇ ದೇಶದ್ರೋಹಿ. ಈ ದೇಶದ ದೊಡ್ಡ ದ್ರೋಹಿ ಅಂದ್ರೆ ಜಾತಿನೇ. ಸೊ ಹಾಗಾಗಿ ನೀವು ಸಿ ಜೆ ಆದ್ರೂ ಸಹ ಜಾತಿ ನಿಮ್ನ ಬಿಡೋದಿಲ್ಲ ಅಂತ ಈಗ ತೋರಿಸ್ತಾ ಇದೆ. ಅವ್ರು ಬುದ್ಧಿಸಮ್ ಕನ್ವರ್ಟ್ ಆದ್ರು, ಆದ್ರೂ ಜಾತಿ ಮಾತ್ರ ಅವ್ರನ್ನ ಬಿಡ್ತಾ ಇಲ್ಲ.
ವಿನಯ್, ಇತ್ತೀಚೆಗೆ ಹೀಗೆ ಮಾತನಾಡ್ತಾ ಹೈಕೋರ್ಟ್ ನ ಇಬ್ರು ವಕೀಲರು ನನ್ ಜೊತೆಗೆ ಮಾತನಾಡ್ತಾ, ಅಂದ್ರೆ ಖಾಸಗಿ ಮಾತುಕತೆಯಲ್ಲಿ ಸಂವಿಧಾನದ ಬಗ್ಗೆ ಅವ್ರಿಗೆ ನಂಬಿಕೆ ಇಲ್ಲ, ಅಥವಾ ಇಲ್ಲಿ ತನಕ ಕೆಲವು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಕೊಟ್ಟ ತೀರ್ಪುಗಳ ಬಗ್ಗೆ ಅವ್ರಿಗೆ ಸಮಾಧಾನ ಇಲ್ಲ, ಸಂವಿಧಾನವನ್ನೇ ಬದಲಾಯಿಸಬೇಕು ಅಂದ್ರೆ ಇದು ಏನೋ ಒಂದು ಒಬ್ಬ ರಾಕೇಶ್ ಕಿಶೋರ್ ವ್ಯಕ್ತಿ, ಎಪ್ಪತ್ತು ವರ್ಷದ ವ್ಯಕ್ತಿ ಮಾತ್ರ ಅಲ್ಲ, ಆ ತರದ ಸಿದ್ಧಾಂತ ಮತ್ತು ಬದಲಾಗ್ಬೇಕು ಅಂತ ಬಯಸುವ ಹಲವು ಜನ ಆ ವ್ಯವಸ್ಥೆ ಒಳಗೆ ಇದ್ದು ಬಿಟ್ಟು ಅದಕ್ಕೆ ಕೆಲಸ ಮಾಡ್ತಿದ್ದಾರೆ. ಇದು ಬಹಳ ಆತಂಕ ಮೂಡ್ಸುತ್ತೆ, ಭವಿಷ್ಯ ಏನಾಗತ್ತೆ ಅಂತ. ಇದ್ರ ಬಗ್ಗೆ ಏನಾದ್ರು ಪ್ರತಿಕ್ರಿಯಿಸ್ತೀರಾ ತಾವು?
ಮೇಡಮ್, ಖಂಡಿತವಾಗ್ಲು ಯಾರು ನಾವು ವಕೀಲರಾಗಿ ಸಂವಿಧಾನನ ಎತ್ತಿ ಹಿಡಿಯೋ ಕೆಲಸ ಮಾಡ್ಬೇಕು. ಆದ್ರೆ ಇವತ್ತು ಇವ್ರಿಗೆ ಸಂವಿಧಾನನೇ ಬದಲಿಸ್ಬೇಕಾಗಿದೆ. ಆರ್ ಎಸ್ ಎಸ್ ಸಿದ್ಧಾಂತ ಫಾಲೋ ಮಾಡೋರ್ಗೆ, ಆರ್ ಎಸ್ ಎಸ್ ಸಂಘಟನೆಗೆ ಸಂವಿಧಾನ ಬಂದಾಗಿಂದ ಅವ್ರಿಗೆ ಸಂವಿಧಾನ ಒಪ್ಪಿಗೆ ಇಲ್ಲ. ಸೊ ಹಾಗಾಗಿ ಅವ್ರು ಸಂವಿಧಾನ ಬದಲಾವಣೆ ಮಾಡ್ಲಿಕ್ಕೇನೆ ಕಾಯ್ತಾ ಇದ್ರು. ಮತ್ತೆ ನಾನ್ ನಿಮ್ಗೆ ಆಗ್ಲೇ ಹೇಳ್ದೆ, ಈ ಅಜಿತ್ ಭಾರತಿಯನವರು ಒಂದು ವಿಡಿಯೋ ಮಾಡ್ತಾರೆ, ಅದ್ರಲ್ಲಿ ಸಿ ಜೆ ಗವಾಯಿ ಮುಖದ ಮೇಲೆ ಉಗಿಬೇಕು ಅಂತ ಹೇಳ್ತಾರೆ ಅಂತ. ಅದ್ರಲ್ಲೂ ಇದೇ ಮಾತು ಮಾತಾಡ್ತಾರೆ, ಸಂವಿಧಾನ ಇರೋದೇ ಬದಲಾ ಬದಲಾವಣೆ ಮಾಡ್ಲಿಕ್ಕೆ ಅಂತ. ಯಾಕೆ ಅಂತ ಹೇಳಿದ್ರೆ ಸಂವಿಧಾನ ಬಂದಾಗಲೇ ಈ ದೇಶದಲ್ಲಿ ಸುಮಾರು ಒಂದು ಸಾವಿರ ವರ್ಷದಲ್ಲಿ ಫಸ್ಟ್ ಟೈಮ್ ಸಮಾನತೆ ಬಗ್ಗೆ ಮಾತಾಡಿರೋದು. ಇವ್ರಿಗೆ ಸಮಾನವಾದ ಒಂದು ಸಮಾಜ ಬೇಕಾಗಿಲ್ಲ, ಅವ್ರಿಗೆ ಶ್ರೇಣೀಕೃತ ಸಮಾಜನೇ ಬೇಕಾಗಿದೆ. ಸೊ ಹಾಗಾಗಿ ಸಮಾನತೆ ಸಾರುವ ಸಂವಿಧಾನ ಅವ್ರಿಗೆ ಯಾವತ್ತೂ ಸಹ ಒಪ್ಪಿಗೆ ಇರೋದಿಲ್ಲ, ಆತರ ವಕೀಲರಿಗೂ ಒಪ್ಪಿಗೆ ಇರೋದಿಲ್ಲ. ಅವರು ಬಾಯಿ ಮಾತಿಗೆ ಆಚೆ ಹೇಳ್ಬೋದು ಸಂವಿಧಾನನ ಎತ್ತಿ ಹಿಡಿತೀವಿ ಅಂತ, ಆದ್ರೆ ಅವರೇ ಸಂವಿಧಾನ ವಿರೋಧಿಗಳು. ಅವ್ರು ಒಳ್ಳೆ ಟ್ರೋಜನ್ ಹಾರ್ಸ್ಗಳ ತರ ಒಳಗಡೆಯಿಂದನೇ ಸಂವಿಧಾನನ ವೀಕನ್ ಮಾಡ್ತಾ ಇದ್ದಾರೆ. ಯಾವತ್ತಿದ್ರೂ ಅವ್ರಿಗೆ ಸಮಾನತೆ ಒಪ್ಪಿಗೆ ಇರೋದಿಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಬೇಕಾಗಿದೆ. ಈಗ ತಾನೇ ಮೋದಿ ಅವರು ಟ್ವೀಟ್ ಮಾಡಿದ್ದಾರೆ, ನಾನು ಜಸ್ಟಿಸ್ ಗವಾಯಿ ಅವ್ರ ಹತ್ರ ಮಾತಾಡಿದ್ದೀನಿ, ಅವ್ರ ಮೇಲೆ ಆಗಿರೋ ಒಂದು ಅಟ್ಯಾಕ್ಗೆ ದೇಶದಲ್ಲಿ ಎಲ್ಲರಿಗೂ ಸಹ ಕೋಪ ಆಗಿದೆ, ಈ ತರ ಆ ತರ ಅಂತ ಹೇಳಿದ್ದಾರೆ. ಆದ್ರೆ ಯಾವ್ದೇ ಆಕ್ಷನ್ ತಗೊಂಡಿಲ್ವಲ್ಲ, ಇಲ್ಲಿ ತನಕ ಯಾವ್ದೇ ಆಕ್ಷನ್ ತಗೊಂಡಿಲ್ಲ.
ಫೈನ್.
ಮತ್ತೆ ಯಾಕೆ ಇಷ್ಟೊತ್ತು ಏನಕ್ಕಾಯ್ತು ಅವ್ರಿಗೆ ಟ್ವೀಟ್ ಮಾಡಕ್, ಬೇರೆದೆಲ್ಲ ಮಾಡ್ಕೊಂಡು ಮತ್ತೆ ಬೇರೆ ಅವ್ರ ಸಂಘಟನೆ ಅವರು, ಮತ್ತೆ ಬಸವರಾಜ್ ಇಟ್ನಾಲ್ ಅವ್ರು ಹೇಳ್ದಂಗೆ ಲಾ ಮಿನಿಸ್ಟರ್ ಸಹ ಏನು ಮಾತಾಡಿಲ್ಲ. ಲಾ ಮಿನಿಸ್ಟರ್ ಮಾತಾಡ್ಬೇಕಲ್ಲ ಫಸ್ಟ್, ಇಲ್ಲಿ ತನಕ ಲಾ ಮಿನಿಸ್ಟರ್ ಏನು ಮಾತಾಡಿಲ್ಲ. ಸೊ ಏನ್ ಏನ್ ಮಾತಾಡ್ತಿದಾರೆ ಇವರು ಅಂತ. ಇವ್ರಿಗೆ ಖಂಡಿತವಾಗ್ಲೂ ಸಂವಿಧಾನನ ಬದಲಾಯಿಸಬೇಕಾಗಿದೆ. ಮತ್ತೆ ಸಂವಿಧಾನ ಬದಲಾಯಿಸಕ್ಕೆ ಅವರು ಬಾಲನ್ ಅವ್ರು ಹೇಳ್ದಂಗೆ ಸುಮಾರಷ್ಟು ಬ್ರಾಹ್ಮಣ ಜಡ್ಜಸ್ಗಳನ್ನ ತಗೊಂಡ್ ಬಂದಿದ್ದಾರೆ. ಮೊನ್ನೆನೂ ಸಹ ಅಲಹಾಬಾದ್ ಹೈಕೋರ್ಟ್ಗೆ ಸುಮಾರು ಜಡ್ಜಸ್ ಅಪಾಯಿಂಟ್ಮೆಂಟ್ ಆಗಿದೆ. ಈ ದೇಶದಲ್ಲಿ ಇವರು ಸಂವಿಧಾನನ ಪಾರ್ಲಿಮೆಂಟ್ ಅಲ್ಲಿ ಬದಲಾಯಿಸದೇ ಇರ್ಬೋದು, ಆದ್ರೆ ನ್ಯಾಯಾಲಯಗಳ ತೀರ್ಪುಗಳ ಮೂಲಕ ಇದನ್ನ ಹಿಂದೂ ರಾಷ್ಟ್ರ ಮಾಡೇ ಮಾಡ್ತಾರೆ ಇವರು. ಈ ಬಾಬ್ರಿ ಮಸೀದ್ ತೀರ್ಪು ಸಹ ಅದೇ ಡೈರೆಕ್ಷನ್ ಅಲ್ಲಿ ಇತ್ತು. ಈ ದೇಶನ ಹಿಂದೂ ರಾಷ್ಟ್ರ ಮಾಡಕ್ಕೆ ಇವರು ನ್ಯಾಯಾಧೀಶರ ಮೂಲಕ ಮಾಡ್ತಾರೆ, ಪಾರ್ಲಿಮೆಂಟ್ ಅಲ್ಲಿ ಮಾಡಕ್ಕೆ ಅವ್ರಿಗೆ ಧೈರ್ಯ ಇರೋದಿಲ್ಲ, ಅವ್ರಿಗೆ ಓಪನ್ ಆಗಿ ಮಾಡಕ್ ಆಗೋದಿಲ್ಲ. ಅದಕ್ಕೋಸ್ಕರನೇ ಅದು ನ್ಯಾಯಾಧೀಶರ ಮೂಲಕ ಮಾಡ್ತಾರೆ. ಜಸ್ಟಿಸ್ ಗವಾಯಿ ಅಂತ ಇದ್ದವರು ಅವ್ರಿಗೆ ಒಂದು ಅಡಚಣೆಯಾಗಿ ಕಾಣಿಸ್ಬೋದು. ಸೊ ಹಾಗಾಗಿ ಅಂತವ್ರ ಮೇಲೆ ಒಂದು ಅಟ್ಯಾಕ್ ನಡೀತಾ ಇದೆ. ಹಾಗಾಗಿ ಅದ್ರದ್ದೊಂದು ಇನ್ವೆಸ್ಟಿಗೇಷನ್ ಆಗ್ಬೇಕಾಗಿದೆ.
ವಿನಯ್, ಕೊನೆಯದಾಗಿ ಈಗ ಗಾಂಧಿಯನ್ನ ಕೊಂದಂತ ಗೋಡ್ಸೆನೂ ಕೂಡ ಇದನ್ನೇ ಇದೇ ಸಿದ್ಧಾಂತವನ್ನೇ ಹೊಂದಿದ್ದವನು. ಅಲ್ಲಿಂದ ಇಲ್ಲಿಗೆ ಎಷ್ಟು ವರ್ಷಗಳಾಗಿದೆ, ಇವತ್ತಿಗೂ ಅದೇ ಮನಸ್ಥಿತಿಯವರಿದ್ದಾರೆ. ಆದ್ರೆ ಭಾರತ ಅಷ್ಟು ಸುಲಭಕ್ಕೆ ಬದಲಾಗತ್ತೆ ಅಂತ ಅನ್ಸುತ್ತಾ? ಪ್ರತಿರೋಧ ಬೇಕು. ತಾವು ಅಂದ್ರೆ ಏನಾದ್ರೂ ಪ್ರತಿಭಟನೆ ಅಥವಾ ಸಾಂಕೇತಿಕವಾಗಿ ಏನಾದ್ರೂ ಮಾಡೋದಿದ್ದೀರಾ? ಏನು ಕೊನೆ ಪ್ರತಿಕ್ರಿಯೆ?
ಖಂಡಿತವಾಗ್ಲೂ ವಕೀಲರ ಕಡೆಯಿಂದ ಪ್ರತಿಭಟನೆ ಆಗುತ್ತೆ ಬೆಂಗಳೂರಲ್ಲಿ, ಆ ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಾಕಂದ್ರೆ ಈ ಒಂದು ಮನಸ್ಥಿತಿಗೆ ವಿರೋಧ ನಾವು ಬೀದಿನಲ್ಲಿ ಬೀದಿಗೆ ಬಂದೇ ತೋರಿಸ್ಬೇಕು. ನಾವು ಬರೀ ಟ್ವಿಟರ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಹಾಕಿದ್ರೆ ಸಾಕಾಗೋದಿಲ್ಲ. ನಾವು ಜನಸಾಮಾನ್ಯರ ಮುಂದೆ ಈ ಇಶ್ಯೂನ ತಗೊಂಡು ಹೋಗಿ ದೇಶಕ್ಕೆ ಈ ಒಂದು ಮನಸ್ಥಿತಿಯಿಂದ ಇರುವ ಅಪಾಯನ ತೋರಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಬೆಂಗಳೂರಲ್ಲಿ ವಕೀಲರ ಕಡೆಯಿಂದ ಒಂದು ಪ್ರತಿಭಟನೆ ಆಗುತ್ತೆ. ಅಂಡ್ ಈ ಒಂದು ಸಿದ್ಧಾಂತನ ಖಂಡಿತ ಎಕ್ಸ್ಪೋಸ್ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೇ ಮಾಡ್ತೀವಿ.